NRI ಅಲ್ಲ, ಡಾಕ್ಟರ್ ಮೀಸೆ ಇಟ್ಕೊಂಡಿಲ್ಲ.
ಡಾಕ್ಟರ್, ಕರೆಕ್ಟ್,
ಇಟ್ಕೊಂಬೋದು ಡಾಕ್ಟರ್ಸ್ ಇಟ್ಕೊಂಡು.
ಡಾಕ್ಟರ್. ಮೀಸೆ ತೆಗಿತೀನಿ. ಅದಾದ್ಮೇಲೆ ಪಾಪ ಅವ್ರಿಗೆ ಡಿಸಪಾಯಿಂಟ್ ಆಗುತ್ತೆ ಆ ಸಿನಿಮಾದವ್ರಿಗೆ, ಆ ಸಿನಿಮಾ ನಿಂತು ಹೋಗುತ್ತೆ ಪಾಪ. ಈಗ ಮೂಲಕ ಅವ್ರಿಗೆ ಸಾರಿ ಕೇಳ್ತೀನಿ. ಅದಾದಮೇಲೆ ಸಿನಿಮಾ ಜರ್ನಿ ಶುರು ಆಯಿತು. ಸಿನಿಮಾದಲ್ಲೂ ನಂಗೆ ಒಂದು ಎರಡು ಮೂರು ಎಕ್ಸ್ಪೀರಿಯನ್ಸ್ ತುಂಬ ರೋಮಾಂಚನ ಆಗಿದೆ. ಅಂದರೆ ಶೂಟಿಂಗ್ ಫಸ್ಟ್ ಡೇ ನಾವು ಮಧ್ಯಾಹ್ನ 2 ಗಂಟೆಗೆ ಶೂಟಿಂಗ್ ಶುರು ಆಯಿತು. ಆವಾಗ ನಮ್ಮ ಮೇಕಪ್ ಅಶೋಕ್ ಅವ್ರಿಗೆ ಒಂದು ಫೋನ್ ಬರುತ್ತೆ. ಫೋನ್ ತಗೊಂಡು ಆಚೆ ಹೋದ್ರೆ ಹಾಂ ಬಾಸ್, ಹಾಂ ಬಾಸ್, ಹಾಂ ಬಾಸ್, ಹಾಂ ಬಾಸ್ ಅಂತ 2-3 ನಿಮಿಷ ಮಾತಾಡ್ತಾರೆ. ಕಾನ್ವರ್ಸೇಷನ್ ಏನಂತಂದ್ರೆ ಏನಾಗ್ತಿದೆ, ಯಾರು ಮೇಕಪ್ ಆಗ್ತಿದೆ, ಊಟ ಆಯ್ತಾ, ಈ ಥರದ್ದು ಅವ್ರು ಹೇಳ್ತಿದ್ದಾರೆ. ಆಶಿಕ್ ಅವ್ರ ಮೇಕಪ್ ಆಯ್ತು, ಈಗ ಫ್ರೆಂಡ್ಸ್ ಅಲ್ಲಿ ಮಾಡ್ತಾ ಇದ್ದೀನಿ ಅಂತ ಈ ಥರದ ವಿಷಯ ಒಂದು 2-3 ನಿಮಿಷ ಮಾತಾಡ್ತಾರೆ. ನಾನು ಯಾರು? ಅಪ್ಪು ಸರ್ ಅಂತ. ಅಪ್ಪು ಸರ್ ಫೋನ್ ಮಾಡಿ ವಿಚಾರಿಸ್ತಿದಾರ, ಶೂಟಿಂಗ್ ಶುರು ಆಯ್ತಾ? ನನಗೆ ಅದು ರೆಸ್ಪಾನ್ಸಿಬಿಲಿಟಿ ಅಂದರೆ ಆ ಕ್ಷಣದಿಂದ ಹೆಂಗೆ ಅನ್ಸುತ್ತೆ ಅಂದರೆ ಇಷ್ಟು ವರ್ಷ ಕಾದಿದ್ದೆ ಒಂಥರ ಅಪ್ಪು ಸರ್ ಫ್ಯೂಲ್ ಥರ ಇದ್ರು ಜರ್ನಿಗೆ. ಅದೊಂದು ಇನ್ಸಿಡೆಂಟು. ಆಮೇಲೆ ಒಂದು ರೂಮ್, ರ್ಯಾಡಿಸನ್ ಬ್ಲೂ ರೂಮ್ ಮಾಡಿರ್ತಾರೆ, ಒಂದು ಯಾವುದೋ ಒಂದು ತುಂಬ ಚೆನ್ನಾಗಿ ವ್ಯೂ ಇರೋ ರೂಮು. ಅಲ್ಲಿ ರೂಮಿಂದ ವಾಪಸ್ ಮನೆಗೆ ಬಂದಾಗ ಅಶೋಕ್ ಅವ್ರು ಹೇಳ್ತಾರೆ, ನೀವು ಯಾವ ರೂಮಲ್ಲಿ ಇದ್ದೀರಾ, ಈ ನಂಬರ್ ತಾನೆ, ಅದು ಅಪ್ಪು ಸರ್ ಇರೋದು, ಅಪ್ಪು ಸರ್ ನಿಮಗೆ ಕೊಡಬೇಕು ಅಂತ ಹೇಳಿದ್ದಾರೆ. ಈ ಚಿಕ್ಕ ಚಿಕ್ಕ ವಿಷಯಗಳು ನನಗೆ ಅಂದರೆ ತುಂಬ ಸಿನಿಮಾ ಮಾಡಿದ್ದೀನಿ, ತುಂಬ ಪ್ರೊಡಕ್ಷನ್ ಕೆಲಸ ಮಾಡಿದ್ದೀನಿ, ಬಟ್ ನಾವು ಅನುಭವಿಸುವ ಖುಷಿನ ಇವರು ಅನುಭವಿಸ್ಬೇಕು. ಆ ಒಂದು ಅಂದರೆ ಇದು ತುಂಬ ಚಿಕ್ಕದು, ಬಟ್ ನನಗೆ ತುಂಬ ದೊಡ್ಡದು. ಯಾಕಂದರೆ ನಾನು ಮನಸ್ಸಲ್ಲಿ ಅಪ್ಪು ಸರ್ ಒಂಥರ ದೇವ್ರ ಥರ ನೋಡಿದ ವ್ಯಕ್ತಿ. ಸೊ ಈ ಥರ ನಮ್ಮನ್ನು ಫಸ್ಟ್ ಶೆಡ್ಯೂಲು ಶೂಟಿಂಗ್ ನೋಡೋದು. ಇನ್ನೊಂದು ಇನ್ಸಿಡೆಂಟ್ ಅಂದರೆ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಬಿರಿಯಾನಿಗಳನ್ನ ತರಿಸಿರ್ತಾರೆ. ಏನಕ್ಕೆ ಇವತ್ತು ಬಿರಿಯಾನಿ ಕೇಳಿದ್ರೆ ಅಪ್ಪು ಸರ್ ಫುಟೇಜ್ ನೋಡಿದರೆ ಖುಷಿಗೆ ಬಿರಿಯಾನಿ ತರಿಸಿ. ಆ ಥರದ್ದು ತುಂಬ ಇನ್ಸಿಡೆಂಟ್ಗಳು ನನಗೆ ಭಾಳ ರೋಮಾಂಚನ ಮಾಡಿದೆ. ಜೊತೆಗೆ ಅಫ್ಕೋರ್ಸ್ ರಾಜ್ಕುಮಾರ್ ಅವರು ನಮ್ಮ ಹುಟ್ಟುದಾಗಿನಿಂದ ನೋಡಿರುವ ಒಂದು ಮನೆಯ ಮೆಂಬರ್ ಥರ, ಪ್ರೊಡಕ್ಷನ್ ಕೂಡ ನನಗೆ ಒಂಥರ ಮನೆಯ ಥರ, ಒಂದು ಮನೆಯ ಕೆಲಸದಷ್ಟು ಜವಾಬ್ದಾರಿ ತಂದು ಮಾಡಿದ್ದೀನಿ. ಮುಂದೆ ಕೂಡ ಅವಕಾಶ ಸಿಕ್ಕರೆ ಮಾಡ್ತೀನಿ. ಸೊ ನನಗೆ ತುಂಬ ಎಕ್ಸೈಟ್ ಮಾಡಿದ್ದು, ಸಿಂಪಲ್ ಆಗಿ ಏನು ಹೇಳಕ್ ಬಂದೆ ಅಂದರೆ ಇಲ್ಲಿರೋ ಕಾರಣ ನನಗೆ ತುಂಬ ಎಕ್ಸೈಟ್ ಮಾಡಿದ್ದು PRK production, Appu sir, Ashwini ma'am ನನ್ನನ್ನು ತುಂಬ ಚೆನ್ನಾಗಿ ಬಳಸ್ಕೊಂಡಿದ್ದಾರೆ. ಅಂದರೆ ತುಂಬ ಚೆನ್ನಾಗಿ ರೆಸ್ಪೆಕ್ಟ್ ಕೊಟ್ಟು ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್. ಹಾಗೆ thank you ma'am for everything. ಡೈರೆಕ್ಟರ್ಗಳು extremely talented. ಅವ್ರ ಬಗ್ಗೆ ನಾನೇನು ಹೇಳೋಕ್ಕಾಗಲ್ಲ. ಅಫ್ಕೋರ್ಸ್ ನಾನು Shivamogga small town, NRI doctor ಅಂದಾಗ it is ಸ್ವಲ್ಪ ಕಷ್ಟ ನನಗೆ ಕ್ಯಾರೆಕ್ಟರ್ನ ಈ ಥರ. ನಾನು ಕೇಳ್ತಾ ಇದ್ದೆ, ಅದು ಕಾನ್ಫಿಡೆಂಟ್ ನಾನು ಮಾಡ್ತೀನಿ, ಮಾಡಿಸ್ತೀರಾ ನೀವು ಕೇಳಿದ್ದೆ ಅಂತ. ಏ ಏನ್ರಿ ಸೂಪರ್. ಅವರು ರಾಜ್ ಅವರು ನನಗೆ, ಪ್ರಶಾಂತ್ ರಾಜ್ ಅವರು ಒಂದು ಸ್ಲ್ಯಾಂಗ್ ಬಗ್ಗೆ ಹೇಳ್ಕೊಡ್ತಾರೆ, NRI ಹೆಂಗೆ ಮಾತಾಡ್ತಾರೆ, ಪದಗಳು ಉಚ್ಚಾರಣೆ ಎಲ್ಲ, ಬಾಡಿ ಲ್ಯಾಂಗ್ವೇಜ್ ಎಲ್ಲ ರಾಘವ್ ಬ್ಲೈಂಡ್ಲಿ ಸೆಟ್ಗೆ ಹೋಗ್ತಾ ಇದ್ದೆ. ನನಗೆ ಟ್ರೈಲರ್ ನೋಡಿದಾಗ ಯಾರಾದರೂ ಲುಕ್ ಸೋ ಇಂಟೆಲಿಜೆಂಟ್ ಅಂತ ಗೊತ್ತಿಲ್ಲ ಅಂದರೆ ಅದನ್ನು ಆ ಕ್ಯಾರೆಕ್ಟರ್ನ ಚೆನ್ನಾಗಿ ಮೋಲ್ಡ್ ಮಾಡಿದ್ದಾರೆ. And thanks to Prashanth Raj.
ಆಶಿಕ್ ಅವ್ರ ಜೊತೆ ವರ್ಕ್ ಮಾಡಿದ್ದು ಒಂದು great experience and good opportunity ನಮಗೆ. ಯಾಕಂದರೆ ಅವರಿಗಿರೋ ಒಂದು ಎಕ್ಸ್ಪೀರಿಯನ್ಸ್ ಇವಾಗ ತುಂಬ ಅವ್ರು ತುಂಬ ಮಾತಾಡೋದು ಕಡಿಮೆ, ಅವ್ರು ಮಾತಾಡ್ದಾಗಲೇ ಒಂದು ಸ್ವಲ್ಪ ಮಾತಾಡಲಿ ಕೇಳಿಸ್ಕೊಳ್ಳೋಣ ಅನಿಸ್ತಾ ಇತ್ತು. ತುಂಬ ವರ್ಕೌಟ್ ಬಗ್ಗೆ ಮಾತಾಡ್ತಾರೆ, ತುಂಬ ಪಾಸಿಟಿವ್, ವೆರಿ ಪಾಸಿಟಿವ್. ನಂದು ಅವ್ರದ್ದು ಎರಡನೇ ಸಿನಿಮಾ ಆ್ಯಕ್ಚುಲಿ. ಒಂದು ರಂಗಮಂದಿರ ಅಂತ ಒಂದು ಸಿನಿಮಾ ಮಾಡಿದ್ವಿ. ರಂಗಮಂದಿರದಲ್ಲಿ ಅವ್ರು ಇನ್ನೂ ಅವಾಗಿನ್ನೂ ಎಂಟ್ರಿ ಒಂದೇ ಕ್ಯಾರವಲ್ಲಿ ಅಕ್ಕಪಕ್ಕ ಕೂತಿರ್ತಿದ್ವಿ. ಅವ್ರು ತುಂಬ ತಮಾಷೆಯಾಗಿ ಮಾತಾಡ್ತಿರ್ಬೇಕಾದ್ರೆ ಒನ್ ಮೋರ್ ಬಬ್ಲಿ ಬಬ್ಲಿ ಅಂತ ಅನ್ಕೊಂಡಿದ್ದೆ. ಬಟ್ ನಾವು she transformed very matured, very professional actress. So it's great opportunity to work with you. Thank you. ಎಲ್ಲರಿಗೂ, ರವಿ ಆಗಿರ್ಬೋದು ಆ್ಯಂಡ್ ಪುನೀತ್ ಆಗಿರ್ಬೋದು. ಪುನೀತ್ ಅವರಂತೂ ಅವರು ಮಾತಾಡೋಕ್ಕೆ ಬರಲ್ಲ, ಬಾಯ್ಬಿಟ್ರೆ ಬರೀ ಪಂಚೆ ನಗ್ತಾ ಇರ್ತಿದ್ವಿ. Good experience. ಕತೆ ಬಗ್ಗೆ ತುಂಬ ಅದ್ಭುತವಾಗಿ ಒಂದು ಸೈನ್ಸ್ ಫಿಕ್ಷನ್ ಅನ್ಬೇಕು ಅಥವಾ ಮೆಡಿಕಲ್ ಥ್ರಿಲ್ಲರ್ ಅನ್ಬೇಕು, ಟ್ರಯಾಂಗಲ್ ಸ್ಟೋರಿ ಅನ್ಬೇಕು, ಎಲ್ಲ ಎಲಿಮೆಂಟ್ ಇರೋ ಈಗಿನ ಸನ್ನಿವೇಶಕ್ಕೆ, ಈಗಿನ ಜನ್ರೇಷನ್ಗೆ ತುಂಬ ಸೂಕ್ತವಾದ, ತುಂಬ ಎಂಟರ್ಟೈನಿಂಗ್ ಆಗಿರುವ, ಬೇರೆ ಭಾಷೆಗಳಿಗೆ ಕಂಪೇರ್ ಮಾಡಿದ್ರೆ ನಮ್ಮ ಕನ್ನಡದಲ್ಲಿ ಅದ್ಭುತವಾದ ಒಂದು ಸಬ್ಜೆಕ್ಟ್ ಅಂತ ಅನ್ನುವ ಒಂದು ಅದ್ಭುತವಾದ ಸಿನಿಮಾ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.